ಮಹೇಂದ್ರಾದಿವೃಂದಾರಕೇಂದ್ರೈಃ ವ್ಯಕ್ತಂ ವ್ಯಾಪ್ತಂ ಸ್ವಗುಣಗಣತೋ ದೇಶತಶ್ಚ ಸುಖಚಿತಿಮಯೇ ಯುತಮಂಗನಾತ್ಯಂಕಂ ಬ್ರಹ್ಮನಾರಾಯಣ ಭೂಷಾರತ್ನಂ ಭುವನರತ್ನಂ ಲೀಲಾರತ್ನಂ ಜಲಧಿಧೃತದೇವರತ್ನಂ ರತ್ನಂ ರೋಜತ್ಯುರತ್ನಂ ಕೌಸಲ್ಯಾಯ ಲಸತು ಮಮ ಸ್ವಾಂತಾನಂತ ನಮಃ. ಸೂಕ್ತಿರತ್ನರೇ ಮೂಲರಣವೇ ವಿಹರಂತಂ ಸಹ ಗುರವು ವಾಲ್ಪುನೀಯನ್ನಹ ಮಹೀಶ್ರಯ ದುಃಖಮುಪಜೀವಯಸ್ತು. ಹರಿ ಓಂ. ವಾಲಿಯನ ಆದ ವಿಚಾರ
ಆಚಾರ್ಯ ಹರಿ ಓಂ.
ರಾಮಚಂದ್ರ
ಐಸ್ ಹರಿ ಓಂ. ಆಚಾರ್ಯ ಹರಿ ಓಂ.
ಅದು ಹಸಿಯಾಗಿ ಎಸೆದ ಈಗ ನೀನು
ಆಚಾರ್ಯ ಹರಿ ಓಂ.
ಅದು ಒಣ
ಆಚಾರ್ಯ ಓಂ.
ಪರಿಹಾರ ಅದನ್ನ
ಆಚಾರ್ಯ ಹರಿ ಓಂ.
ಕೇಳಿಸ್ತಿಲ್ವಾ?
ಅಲ್ಲ, ವಾಯ್ಸ್ ಬ್ರೇಕ್ ಆಗ್ತಾ ಇದೆ ಆಚಾರ್ಯ, ಬ್ರೇಕ್ ಬ್ರೇಕ್ ಆಗಿ ಕೇಳಿಸ್ತಾ ಇದೆ.
ಎಷ್ಟೊತ್ತು ಕೇಳಿಸ್ಲಿಲ್ವಾ?
ಅಲ್ಲ ಆಚಾರ್ಯ, ಕೇಳಿಸ್ಯಾದ್ರಿ, ಬ್ರೇಕ್ ಆಗ್ತಿತ್ತು ಆಚಾರ್ಯ, ವಾಯ್ಸ್ ಬ್ರೇಕ್ ಆಗ್ತಿತ್ರಿ.
ಹಾ ಸರಿ. ಕುಣಪಃ ಪುಲ್ಲಿಂಗ ಪ್ರಥಮ ಏಕ ಶವ ಅಂತರ್ಥ. ಕಿಂತು ಅವ್ಯಯ. ಗರಿಮಾ ಗರಿಮಾ ಗರಿಮಾನೋ ಗರಿಮಾನಃ ಆ ನಕಾರಾಂತ ಪುಲ್ಲಿಂಗ ಪ್ರಥಮ ವಿಭಕ್ತಿ ಏಕವಚನ.
ಗರಿಮಾ ಅಂದ್ರೆ ಭಾರ. ಆ ಲಘಿಮ ಗರಿಮ ಅನ್ನುವ ಏನು ಆ ಸಿದ್ಧಿಗಳನ್ನ ಹೇಳುವಾಗ ಭಾರ ಆಗುವುದು ಹಗುರಾಗುವುದು ಅನ್ನ ಹೇಳುವಾಗ ಗರಿಮ ಅನ್ನೋದೊಂದು ಸಿದ್ಧಿ. ದೇಹವನ್ನ ಅಷ್ಟೇ ಇದ್ರೂ ಕೂಡ ಅದು ಹೆಚ್ಚು ಭಾರವಾಗುವಂತೆ ಸಿದ್ಧಿ. ಅದೇ ದೇಹ ಅತ್ಯಂತ ಹಗುರವಾಗಿ ಹತ್ತಿಯಂತಾಗುವುದು ಮತ್ತೊಂದು ರೀತಿಯ ಸಿದ್ಧಿ. ಪ್ರಾಕ್ ಅವ್ಯಯ, ಆರ್ದ್ರಸ್ಯ ಷಷ್ಠಿ ಏಕ, ವಿಶಿಷ್ಯತೆ ವಿಶಿಷ್ಯತೆ ವಿಶಿಷ್ಯೇತೆ ವಿಶಿಷ್ಯಂತೆ, ಶಿಶ ಅತಿಶಯೇ ಅಂತ ಧಾತು, ವಿಶಿಷ್ಯತೆ ಅಂತ ರೂಪ. ಅದು ಶಿಷ್ಯತೆ ಅನ್ನುವ ಧಾತುವಿಗೆ ವಿ ಅನ್ನುವ ಉಪಸರ್ಗ ಇದನ್ನ ವಿಶಿಷ್ಯತೆ ಅಂತ ಅದರ ರೂಪ. ಸರಿ, ಮುಂದೆ ದೀಪ ಅವರು ಹೇಳಿ. ಕುಶಲಾಚ್ಚ ಸಾರಿ ಕುಲಿಶಾಚ್ಚ
ಕುಲಿಶಾಚ್ಚ ಕುಲಿಶಾಚ್ಚ
ಅತಿ ಕಠಿಣಾಃ
ಅತಿಕಠಿಣಾಃ ಅತಿಕಠಿಣಾಃ
ಸಪ್ತಸಾಲಾಃ
ಸಪ್ತಸಾಲಾ ಸಪ್ತಸಾಲಾ
ಇಹೋದ್ಗತಾಃ
ಇಹೋದ್ಗತಾಃ ಇಹೋದ್ಗತಾಃ
ಚಾಲಯೇತ್ತಾನ್
ಚಾಲಯೇತ್ತಾನ್ ಚಾಲಯೇತ್ತಾನ್
ಬಲಾದ್ವಾಲೀ
ಬಲಾದ್ವಾಲಿ ಬಲಾದ್ವಾಲಿ
ಛೇತ್ತುಂ ಪತ್ರಾಣಿ
ಛೇತೃಂ ಪತ್ರಾಣಿ ಛೇತೃಂ ಪತ್ರಾಣಿ
ನ ಪ್ರಭುಃ.
ನ ಪ್ರಭುಃ ನ ಪ್ರಭುಃ.
ಕುಲಿಶಾತ್, ಕುಲಿಶ ಅಂದ್ರೆ ವಜ್ರ, ಕುಲಿಶಾಚ್ಚ ಚ ಅನ್ನೋದು ಅದರಿಂದಲೂ ಅನ್ನುವ ಅರ್ಥದಲ್ಲಿ, ಕುಲಿಶಾಚ್ಚ ವಜ್ರಾಯುಧದಿಂದಲೂ ಕೂಡ ಅತಿ ಕಠಿಣಾಹ ಅದಕ್ಕಿಂತಲೂ ಅತ್ಯಂತ ಗಟ್ಟಿಯಾಗಿರುವಂತಹ ಸಪ್ತ ಸಾಲಾಹ ಏಳು ಸಾಲದ ಮರಗಳು ಇಹ ಉದ್ಗತಾಹ ಇಲ್ಲಿ ಎದ್ದು ನಿಂತಿವೆ. ವಾಲಿ ಬಲಾದಪಿ ತಾನ್ ಚಾಲಯೇತ್, ತಾನ್ ವೃಕ್ಷಾನ್ ಆ ಮರಗಳನ್ನು. ಇಮೇ ಚ ವಿಪುಲಾಃ ಸಾಲಾ ಸಪ್ತ ಶಾಖಾವಲಂಬಿನ ಯತ್ರೈಕಂ ಘಟತೆ ವಾಲಿ ನಿಷ್ಪತ್ರಯಿತು ಮೋಜಸ.
ನಿಷ್ಪತ್ರಯಿತುಂ ಅದನ್ನ ಎಲೆ ಇಲ್ಲದಂತೆ ಮಾಡಲು ವಾಲಿ ಸಮರ್ಥ ನ ಪ್ರಭವತಿ, ಸಮರ್ಥನಾಗ್ಲಿಲ್ಲ ಅನ್ನೋದನ್ನ ಹೇಳ್ತಿದ್ದಾರೆ. ಅದು ಸಾಲ ಅಂದ್ರೆ ಮತ್ತಿಯ ಮರ. ತಾಲ ಅಂತ ಹೇಳಿಬಿಟ್ರೆ ಅದ್ರ ಎಲೆ ಕತ್ತರಿಸುವುದು ದೊಡ್ಡ ಸಂಗತಿ ಅಲ್ಲ. ಮತ್ತಿಯ ಮರ ಅರ್ಜುನ ವೃಕ್ಷದ ಆ ಉಲ್ಲೇಖ ಮಾಡಿ ಅದರ ಎಲ್ಲ ಎಲೆಗಳನ್ನು ಕೂಡ ಬೀಳಿಸ್ಬೇಕು. ವಾಲಿ ಆ ಮರ ಮರಗಳನ್ನು ತನ್ನ ಬಾಹುಬಲದಿಂದ ಅಲ್ಲಾಡಿಸಿಯಾನು, ಬಹಳ ಕಷ್ಟಪಟ್ಟು ಅಲ್ಲಾಡಿಸಿಯಾನು. ಆದ್ರೆ ಅದರ ಎಲೆಗಳನ್ನ ಅವನು ಸೀಳ್ಲಿಕ್ಕೆ ನ ಸಮರ್ಥ, ಅಥವಾ ಕತ್ತರಿಸಿ ಹಾಕ್ಲಿಕ್ಕೆ ಅವನ ಅಸಮರ್ಥ. ಯಾಕೆಂದ್ರೆ ಅದು ವಜ್ರಾಯುಧದಂತೆ ಅತ್ಯಂತ ಬಲಿಷ್ಠವಾದದ್ದು, ಅತ್ಯಂತ ಆ ಬೇರನ್ನ ಗಟ್ಟಿಯಾಗಿ ಹಿಡಿದು ಗಾಳಿ ಎಲ್ಲ ಅದನ್ನ ಏನು ಮಾಡ್ಲಿಕ್ಕಾಗಿಲ್ಲ. ಆದ್ರೆ ಬಲಾತು ವಾಲಿ ತಾನ್ ಚಾಲಯೇತ್, ಬಲದಿಂದ ವಾಲಿ ಅದನ್ನು ಅಲ್ಲಾಡಿಸಿಯಾನು, ಅದರ ಎಲೆಗಳನ್ನು ಉದುರಿಸಲಾರ. ಛೇತ್ತುಂ ಪತ್ರಾಣಿ ನ ಪ್ರಭು, ಪತ್ರಾಣಿ ಛೇತ್ತುಂ ನ ಪ್ರಭು, ಪತ್ರಗಳನ್ನ ಕತ್ತರಿಸಲು ಅವನಿಗೆ ಸಾಮರ್ಥ್ಯ ಇರ್ಲಿಲ್ಲ, ಸಾಮರ್ಥ್ಯ ಆಗ್ಲಿಲ್ಲ. ಅಂದ್ರೆ ಮುಂದೆ ನೀನ್ ಮಾಡ್ಬೇಕು ಅನ್ನೋ ತಾತ್ಪರ್ಯ ಮುಂದೆ ಹೇಳ್ತಾರೆ. ಕುಲಿಶಾತ್, ಕುಲಿಶಂ ನಾಮ ವಜ್ರಂ, ವಜ್ರೇಣಾಪಿ ವಜ್ರಾದಪಿ ಕಠಿಣಾಃ ಏತೆ ವೃಕ್ಷಾಃ. ಕ ಏತೆ ಸಪ್ತಸಾಲ ವೃಕ್ಷಾಃ, ಸಪ್ತಸಾಲಾಃ ಇಹ ಸಮ್ಯಗುತ್ಪನ್ನಾಃ. ಗಗನಚುಂಬಿ ಚುಂಬಿನಃ ವೃಕ್ಷಾಃ ಅತ್ರ ಸ್ಥಿತಾಃ ಸಂತಿ, ಪರಂತು ತೇ ಅತ್ಯಂತ ಕಠಿಣಾಃ. ತಾನ್ ಬಲಾದ್ ವಾಲಿ ಕದಾಚಿತ್ ಚಾಲಯೇತ್, ಚಾಲಯಿತುಂ ಸಮರ್ಥಃ ಭವೇತ್, ಪರಂತು ತಸ್ಯ ಪತ್ರಾಣಿ ಛೇತ್ತುಂ ನ ಸಮರ್ಥಃ ಆಸೀತ್. ತ್ವಂ ತತ್ಕರ್ಮ ಕರ್ತವ್ಯ ಕರ್ತವ್ಯಂ ಇತಿ ಕಥಯತಿ. ಕುಲಿಶಾತ್ ಪಂಚಮಿ ಏಕ, ಕುಲಿಶಂ ಅನ್ನೋದು ನಪುಂಸಕಲಿಂಗದ ಪದ. ತಸ್ಮಾತ್ ಷಷ್ಠ ಪಂಚಮಿ ಏಕ, ಅತಿ ಕಠಿಣಾಃ ಪುಲ್ಲಿಂಗ ಪ್ರಥಮ ಬಹು, ಸಪ್ತ ಸಪ್ತಮಿ, ಸಪ್ತ ಅನ್ನೋದು ಏಳು ಅನ್ನೋದಕ್ಕೆ ಶಬ್ದ, ಬಹುವಚನದ ಶಬ್ದ, ನಿತ್ಯ ಬಹುವಚನಾಂತವಾದ ಶಬ್ದ. ಸಾಲಾಹ ಪುಲ್ಲಿಂಗ ಪ್ರಥಮ ಬಹು, ಇಹ ಅವ್ಯಯ, ಉದ್ಗತಾಹ ಪುಲ್ಲಿಂಗ ಪ್ರಥಮ ಬಹು, ಚಾಲಯೇತ್ ಚಾಲಯೇತ್ ವಿಧಿಲಿಂಗ್ ಪ್ರಥಮ ಏಕ, ತಾನ್ ದ್ವಿತೀಯ ಬಹು, ಬಲಾತ್ ಪಂಚಮಿ ಏಕ, ವಾಲಿ ಪ್ರಥಮ ವಿಭಕ್ತಿ ಏಕವಚನ, ಛೇತ್ತುಂ ತುಮನ್ ಪ್ರತ್ಯಯಾಂತಂ ಅವ್ಯಯಂ, ಪತ್ರಾಣಿ ಪ್ರಥಮ ವಿಭಕ್ತಿ, ಆ ದ್ವಿತೀಯ ವಿಭಕ್ತಿ ಬಹುವಚನ, ಪತ್ರಂ ಪತ್ರೆ ಪತ್ರಾಣಿ ಪತ್ರಂ ಪತ್ರೆ ಪತ್ರಾಣಿ, ನ ಅವ್ಯಯ, ಪ್ರಭುಃ ಪುಲ್ಲಿಂಗ ಪ್ರಥಮ ಏಕ. ಸಹನ ಅವರು ಓದಿ. ವಿಶ್ವಂಚಸ್ತೆ
ವಿಶ್ವಂ ಚಸ್ತೆ ವಿಶ್ವಂ ಚಸ್ತೆ
ವಿಭಿದ್ಯಂತೆ
ವಿಭಿದ್ಯಂತೆ ವಿಭಿದ್ಯಂತೆ
ತ್ವಯಾ ಯದ್ಯೇಕ
ತ್ವಯಾ ಯದ್ಯೇಕ ತ್ವಯಾ ಯದ್ಯೇಕ
ಪತ್ರಿಣಾ
ಪತ್ರಿಣಾ ಪತ್ರಿಣಾ
ಶಂಕಾ ಶಂಕುರ್ಹು
ಶಂಕಾರ್ಶಂಕುಃ ಶಂಕಾಶಂಕುಃ
ಮಮ ಹೃದಃ
ಮಮ ಹೃದಃ ಮಮ ಹೃದಃ
ತರ್ಹಿ ಸಾಧು
ತರ್ಹಿ ಸಾಧು ತರ್ಹಿ ಸಾಧು
ಉದ್ಧೃತೋ ಭವೇತ್
ಉದ್ಧೃತೋ ಭವೇತ್ ಉದ್ಧೃತೋ ಭವೇತ್.
ವಿಶ್ವಂಚಸ್ತೆ ವಿಭಿದ್ಯಂತೆ ತ್ವಯಾ ಯದ್ಯೇಕ ಪತ್ರಿಣಾ ಶಂಕಾ ಶಂಕುರ್ಮಮ ಹೃದಸ್ತರ್ಹಿ ಸಾಧು ಧೃತೋ ಭವೇತ್. ವಿ ಸುಗ್ರೀವ ಮತ್ತೆ ಆ ತನ್ನ ಬಯಕೆ ಜಿಜ್ಞಾಸೆ ಏನು ರಾಮನಲ್ಲಿ? ಸರಿ, ತಾಲವೃಕ್ಷ ಇದೆ, ಬಹಳ ಗಟ್ಟಿಯಾದ್ದು, ಅಲ್ಲಾಡಿಸ್ಲಿಕ್ಕಾಗದ್ದು, ಅದನ್ನೂ ಕೂಡ ವಾಲಿ ಅಲ್ಲಾಡಿಸ್ತಾನೆ, ಆದ್ರೆ ಅದರ ಎಲೆಗಳನ್ನ ಸೀಳ್ಲಿಕ್ಕಾಗುದಿಲ್ಲ. What next? ಏನ್ ಅದು, ಇದನ್ನ ಯಾಕೆ ಹೇಳ್ತಾ ಇದ್ದಿ? ಅದಕ್ಕೆ ಸುಗ್ರೀವ ರಾಮನಲ್ಲಿ ಕೇಳಿಕೊಳ್ತಾನೆ. ಎಷ್ಟು ರಾಮನ ಸಖ್ಯದ ಆ ಸೌಹಾರ್ದ ಗಮನಿಸಿ, ಅಂದ್ರೆ ಮೃದುತನ. ಯಾರಾದ್ರೂ ಹೀಗೆ ಸ ಅವರ ಸಾಮರ್ಥ್ಯವನ್ನ ಸಂದೇಹ ಪಟ್ರೆ ನಾವಾದ್ರೆ ಸಿಟ್ಟು ಮಾಡ್ಕೊಳ್ತಿದ್ವಿ, ಏನು ನನ್ನಿಂದ ಆಗುದಿಲ್ಲ ಅಂತ ತೀರ್ಮಾನ ಮಾಡಿದಲ್ಲ, ನೀನೇ ಮಾಡ್ಕೋ, ನೀನು ಇಷ್ಟೆಲ್ಲ ಟೆಸ್ಟ್ ಮಾಡೋದಕ್ಕೆಲ್ಲ ನಾನು ಇಲ್ಲಿ ಬಂದು ನಿನ್ನ ಹತ್ರ ನಿಂತದ್ದಲ್ಲ, ನನ್ನ ಕೆಲಸ ಆಗ್ಬೇಕಿದ್ರೆ ನಾನು ಹುಡ್ಕೊಂಡು ಹೋಗ್ತೇನೆ, ನೀನ್ ಏನ್ ಬೇಕಾದ್ರೂ ಮಾಡ್ಕೋ. ಬೇರೆ ಯಾರಾಗಿದ್ರು ಈ ತರ ಇಷ್ಟೆಲ್ಲ ಪರೀಕ್ಷೆಗಳಿಗೆ ಸಂದೇಹ ಪಡುವಾಗ ಅಥವಾ ಕೇ ಕೇಳ್ಕೊಳ್ಳಿಕ್ಕೆ ಅವಕಾಶವೇ ಕೊಡ್ತಿರ್ಲಿಲ್ಲ. ನೋಡು, ಒಂದ್ ಕೆಲಸ ಏನೋ ಪಾಪ ಹೇಳದಿಂದ ಮಾಡಿದ್ದೇನೆ, ಇದು ಕೂಡ ಎಲ್ಲ ಆಗ್ಬೇಕು ಅಂತಂದ್ರೆ ನಿನಗೇನೋ ಇದು ಈ ಊರಿನಿಂದ ಆಚೆ ತಳ್ಳಬೇಕಿತ್ತು, ನನ್ನ ಹತ್ರ ಒಂದು ಪರೀಕ್ಷೆ ನೆಪದಲ್ಲಿ ಮನೆ ಕ್ಲೀನ್ ಮಾಡಿಸಿದಿ. ನೆಕ್ಸ್ಟ್ ಒನ್ ಈಗ ಮತ್ತೆ ಆ ಮರಗಳು ಯಾಕೋ ನಿಂಗೆ ಅಡ್ಡ ಇದೆ ಅನ್ಸುತ್ತೆ, ನೀನ್ ಕ್ಲೀನ್ ಮಾಡಿಸ್ಲಕ್ ಪ್ರಯತ್ನ ಮಾಡ್ತಿದ್ಯಾ ಅಂತ ಏನೋ ಒಂದ ಅಬದ್ಧ ಮಾತಾಡಿ ಅವನನ್ನ ಆ ಕೆಲಸ ಆಗುದಿಲ್ಲ ಅಂತ ಹೇಳಿ ದೂರಕ್ಕೆ ತಳ್ಳಬಹುದಿತ್ತು. ಆದ್ರೆ ರಾಮಚಂದ್ರ ಅಷ್ಟು ಆತ್ಮೀಯನಾಗಿ ಬಿಟ್ಟ ಅಂದ್ರೆ ಎಂಥ ಸರಳವಾದ ಸಿಲ್ಲಿಯಾದ ಮಾತುಗಳನ್ನೂ ಕೂಡ ಕೇಳಿಸಿಕೊಳ್ಳಿಕ್ಕೆ ಸಿದ್ಧ ಇದ್ದಾನೆ ಅನ್ನೋ ಒಂದು ಗೆಳೆತನದ ನಿಭಾಯಿಸುವಿಕೆಯನ್ನ ಈ ಪದ್ಯದಲ್ಲಿ ಅತ್ಯಂತ ಚಂದ ವಾಲ್ಮೀಕಿಗಳು ಚಿತ್ರಿಸಿದ್ದು ಆಯ್ತು. ಅದನ್ನ ನಾರಾಯಣ ಪಂಡಿತರು ಕೂಡ ಬಿಡಿಸಿ ಹೇಳುವಾಗ ವಿಶ್ವಂಚಸ್ತೆ ವಿಭಿದ್ಯಂತೆ ತ್ವಯಾ ಯದ್ಯೇಕಪತ್ರಿಣ ತ್ವಯ ಯದಿ ತ್ವಯಾ, ಒಂದು ವೇಳೆ ನಿನ್ನಿಂದ ಏಕಪತ್ರಿಣ ಒಂದೇ ಬಾಣದಿಂದ ವಿಶ್ವಂಚಃ ಎಲ್ಲ ಕಡೆ ತುಂಬಿದ ಆ ತೇ ವೃಕ್ಷಾಹ ಆ ಮರಗಳು ವಿಭಿದ್ಯಂತೆ ಸೀಳಲ್ಪಟ್ಟರೆ ತರ್ಹಿ ಆಗ ಶಂಕಾಶಂಕುಹು ನನ್ನೊಳಗೆ ಸೇರಿಕೊಂಡಿರುವಂತಹ ಸಂದೇಹದ ಮೊಳೆ ಅದು ಕಿ ಕೀಲಿ ಆ ಅಂದ್ರೆ ಒಂದು ಚುಚ್ಚಿಕೊಂಡಂತಹ ಒಂದು ದಬ್ಬಣ ಅದು ಮಮ ಹೃದಯ ನನ್ನ ಮನಸ್ಸಿಗೆ ಅಂಟಿಕೊಂಡದ್ದು ಕಳೆದು ಹೋಗುತ್ತೆ. ಉದ್ಧೃತೋ ಭವೇತ್ ಅದು ಹೊರಕ್ಕೆ ಎಳೆಯಲ್ಪಟ್ಟಂತಾಗುತ್ತೆ. ನನ್ನ ಮನಸ್ಸಿನಲ್ಲಿ ಸಂದೇಹದ ಚುಚ್ಚುವಿಕೆ ಗಟ್ಟಿಯಾಗಿ ಹಾಗೆ ಊರಿ ನಿಂತಿದೆ. ಆ ಅದು ಹೃದಯದಿಂದ ಹೊರಕ್ಕೆ ಬರ್ಬೇಕು ಅಂದ್ರೆ ಕೀಲಹ ಮಮ ಹೃದಯ ಹೃದಯದ ಸ್ಥಾನದಿಂದ ಉದ್ಧೃತೋ ಭವೇತ್, ನೀನು ಆ ಮರವನ್ನ ಏಳನ್ನೂ ಕೂಡ ಕತ್ತರಿಸಿದರೆ ಏಕಪತ್ರಿಣ ಒಂದೇ ಬಾಣದಿಂದ ಅಷ್ಟನ್ನೂ ಸೀಳಿದರೆ ನಾನು ನನ್ನ ಸಂದೇಹವನ್ನು ಬಿಡಬಲ್ಲೆ. ಸಂದೇಹದ ಮೊಳೆಗೆ ಏನು ಇರಿತಕ್ಕೆ ಒಳಗಾಗಿದ್ದೇನೆ, ಮೊಳೆಯ ಇರಿತಕ್ಕೆ ಒಳಗಾಗಿದ್ದೇನೆ, ಅದು ಕಿತ್ತು ಹೊರಗೆ ಹೋಗುತ್ತೆ, ನನ್ನ ಹೃದಯದಿಂದ ಕಿತ್ತಂತಾಗುತ್ತೆ. ಸಂದೇಹದ ಶಂಕು, ಶಂಕು ಅಂದ್ರೆ ಈ ಕೀಲಿ, ಮರಕ್ಕೆ ಅಥವಾ ಕೆಲವೊಂದ್ ಸರ್ತಿ ಹಣ್ಣಾಗ್ಲಿಕ್ಕೆ ಕೆಲವುದಕ್ಕೆ ಕೀಲಿ ಹೊಡೆಯುವುದು ಅಂತ ಹೇಳ್ತಾರೆ. ಆ ಕೀಲಿ ಅನ್ನೋದು ನನ್ನ ಎದೆಗೆ ಹೊಡೆದಾಗಿದೆ ಶಂಕು, ಅದು ಕಿತ್ತು ಹೋಗುತ್ತೆ, ಸಂದೇಹ ದೂರವಾಗುತ್ತೆ. ಯದಿ ತ್ವಯ ಯದಿ ಭವಾನ್ ಏಕಃ ಏವ ಏಕಸ್ಮಿ ಏಕೇನೈವ ಬಾಣೇನ ಸರ್ವಾನ್ನಪಿ ವೃಕ್ಷಾನ್ ಏಕೇನೈವ ಬಾಣೇನ ತ್ವಯಾ ಸರ್ವಾಃ ವೃಕ್ಷಾಃ ಛಿದ್ಯಂತೆ ತದಾ ಮಮ ಹೃದಯೇ ಲಗ್ನಃ ಕೀಲಃ ಸಂದೇಹ ಕೀಲಃ ನಿಷ್ಕಾಸ್ಯತೆ ಇತಿ ಉದ್ಧೃತ್ ಉದ್ಧ್ರಿಯತೆ ಇತಿ ಕಥಯತಿ. ವಿಶ್ವಂಚಃ ವಿಶ್ವಕ್ ವಿಶ್ವಂಚೌ ವಿಶ್ವಂಚಃ ಪ್ರಥಮ ವಿಭಕ್ತಿ ಬಹುವಚನ. ವಿಶ್ವಕ್ ವಿಶ್ವಂಚೌ ವಿಶ್ವಂಚಃ ಸುತ್ತ ಇರುವ ಅಂತ. ಅದು ಒಂದೇ ಸಾಲಲ್ಲಿ ಏಳು ಮರ ಇದೆ ಅಂತ ಅನ್ಕೊಳ್ಬೇಡಿ, ಅದು ಹೆಂಗೆಂಗೋ ಇದೆ, ಸೊಟ್ಟ ಪಟ್ಟ ಇದೆ. ಸಾಲು ಏಳು ಮ ಸಾಲಿನಲ್ಲಿ ನೋ ಮೇಲೆ ಒಂದ್ಸರ್ತಿ ನೋಡುವಾಗ ಸಾಲು ಅಂತ ಹೇಳ್ಬೇಕಷ್ಟೇ, ಅದರ ಸಾಲಾಗಿರ್ಲಿಲ್ಲ. ಅದಕ್ಕೆ ವಿಶ್ವಂಚಃ ಸುತ್ತ ತುಂಬಿಕೊಂಡಿರುವಂತಹ ಏಳು ಮರಗಳು. ತೇ ನಿನ್ನ ತೇ ಅಂದ್ರೆ ಅವುಗಳು, ತೇ ಅಂತಂದ್ರೆ ವೃಕ್ಷಾಹ ಪುಲ್ಲಿಂಗ ಪ್ರಥಮ ಬಹು, ವಿಶ್ವಂಚಸ್ತೆ ತುಂಬಿಕೊಂಡಿರುವ ಮರಗಳು, ವಿಭಿದ್ಯಂತೆ ವಿದ್ಯತೆ ಭಿದ್ಯೇತೆ ಭಿದ್ಯಂತೆ ಬಿದಿರ್ವಿದಾರಣೆ ಲಟ್. ತ್ವಯಾ ತೃತೀಯ ಏಕ, ಯದಿ ಅವ್ಯಯ, ಏಕಪತ್ರಿಣ ಏಕಶ್ಚಾಸೌ ಪತ್ರಿ ಚ ಏಕಪತ್ರಿ ತೇನ ಏಕಪತ್ರಿಣ. ಪತ್ರಿ ಅಂದ್ರೆ ಸಣ್ಣ ಹಿಂದಿನ ರೆಕ್ಕೆ ಉಳ್ಳಂತದ್ದಕ್ಕೆ ಬಾಣಕ್ಕೆ ಪತ್ರಿ ಅಂತ ಕರೀತಾರೆ. ಶಂಕಾ ಶಂಕುಹು ಶಂಕಾ ಏವ ಶಂಕುಹು ಶಂಕಾ ಶಂಕುಹು ಪುಲ್ಲಿಂಗ ಪ್ರಥಮ ಏಕ, ಮಮ ಷಷ್ಠಿ ಏಕ, ಹೃದಃ ಷಷ್ಠಿ ಪಂಚಮಿ ಏಕ, ಹೃದಃ ಹೃದೋಃ ಹೃದ ಹೃದಃ ಹೃದ್ಭ್ಯಾಂ ಹೃದ್ ಹೃದ್ಭ್ಯಃ ಹೃದಃ ಹೃದೋಃ ಹೃದಾಂ ಹೃದಯಾತ್ ಅಂತ ಅರ್ಥ. ಹೃದಯದಿಂದ ಉದ್ಧೃತೋ ಭವೇತ್, ಸಾಧು ಉದ್ಧೃತೋ ಭವೇತ್. ತರ್ಹಿ ಅವ್ಯಯ ಸಾಧು ಚೆನ್ನಾಗಿ ಅಂತ ಅರ್ಥ. ನಪುಂಸಕಲಿಂಗ ಪ್ರಥಮ ಏಕ, ಉದ್ಧೃತೋ ಪುಲ್ಲಿಂಗ ಪ್ರಥಮ ಏಕ, ಭವೇತ್ ವಿಧಿಲಿಂಗ ಪ್ರಥಮ ಏಕ. ಶ್ರೀ ವೈಷ್ಣವಿ. ಪೂಷ್ಣಃ ಪುತ್ರೇ ವದತ್ಯೇವಂ
ಉಷ್ಣ ಪುತ್ರೇ ವದತ್ಯೇವಂ ಉಷ್ಣ ಪುತ್ರೇ ವದತ್ಯೇವಂ
ರಾಮಃ ಕಾರ್ಮುಕಮಾದಧೇ
ರಾಮಕಾರ್ಮುಕಮಾದದೆ ರಾಮಕಾರ್ಮುಕಮಾದದೆ
ಲಕ್ಷ್ಮಣಸ್ಯೇಂದುಮಾಲೋಕ್ಯ
ಲಕ್ಷ್ಮಣಸ್ಯೇಂದುಮಾಲೋಕ್ಯ ಲಕ್ಷ್ಮಣಸ್ಯೇಂದುಮಾಲೋಕ್ಯ
ಸಾಯಕಂ ಚೈಕಮಾದದೆ.
ಸಾಯಕಂ ಚೈಕಮಾದದೆ ಸಾಯಕಂ ಚೈಕಮಾದದೆ.
ಹ್ಮ್ ಪೂಷ್ಣಃ ಪುತ್ರೇ ಏವಂ ವದತಿ ಸತಿ. ಪೂಷ್ಣಃ ಪೂಷಾ ಅಂತ ಸೂರ್ಯನಿಗೊಂದು ಹೆಸರು, ಪುಷ್ಟಿ ನೀಡುವವನು ಅಂತ. ತುಂಬಾ ಹೆಸರಿದೆ ಸೂರ್ಯನಿಗೆ, ಅದರಲ್ಲಿ ಪೂಷಾ ಅನ್ನೋದೊಂದು ಹೆಸರು. ಪುಷ್ಟಿ ಕೊಡುವವನು, ಪುಷ್ಟಿ ಕೊಟ್ಟು ಆನಂದ ನೀಡುವವನು. ಸೂರ್ಯನಿಂದ ಸಿಗುವ ಪುಷ್ಟಿ ನಮಗೆ ಬಹುಶಃ ಜಗತ್ತಿನ ಬೇರೆ ಯಾವ ವಸ್ತುವಿನಿಂದಲೂ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಅವನಿಗೆ ಪೂಷಾ ಅಂತ ಹೆಸರು. ಪೂಷ್ಣಃ ಪುತ್ರೇ, ಸೂರ್ಯನ ಮಗನಾಗಿರುವ ಸುಗ್ರೀವ, ಪುತ್ರೇ ಏವಂ ವದತಿ ಸತಿ, ಸುಗ್ರೀವ ಈ ರೀತಿ ಏಳು ಮರಗಳನ್ನ ಸೀಳುವ ಕುರಿತಾದ ಮಾತನ್ನಾಡುತ್ತಿರಲು ರಾಮಃ ಕಾರ್ಮುಕಮಾದದೆ. ಅವನು ಹೀಗೆ ಹೇಳಿ ಮುಗಿಸುವಾಗ ಏನು ಅದಕ್ಕೆ ಪ್ರತ್ಯುತ್ತರ ಕೊಡುದು, ಅದ್ಯಾಕೆ ಹಾಗಾಗುತ್ತೆ, ನಾನ್ ಯಾಕೆ ಮಾಡ್ಲಿ, ಎಷ್ಟು ಪರೀಕ್ಷೆ ಅಂತ ಮಾಡುದು, ಏನೂ ಹೇಳಿಲ್ಲ. ಸೀದಾ ಕಾರ್ಯರೂಪದಲ್ಲಿ ಕೆಲಸ ಮಾಡಿ ತೋರಿಸ್ಬೇಕಾದದ್ದೇ ಮುಖ್ಯ. ಅದಕ್ಕೋಸ್ಕರ ಕಾರ್ಮುಕಂ ಧನುಸ್ಸನ್ನ ಆದದೆ ಹಿಡಿದುಕೊಂಡ.
ಲಕ್ಷ್ಮಣಸ್ಯೇಂದು ಮಾಲೋಕ್ ಲಕ್ಷ್ಮಣಸ್ ಲಕ್ಷ್ಮಣಾಸ್ಯೇಂದು ಮಾಲೋಕ್ಯ, ಲಕ್ಷ್ಮಣ ಆಸ್ಯ ಇಂದುಂ ಆಲೋಕ್ಯ, ಲಕ್ಷ್ಮಣನ ಮುಖ ಕಮಲವನ್ನು, ಆಸ್ಯ ಅಂದ್ರೆ ಮುಖ, ಲಕ್ಷ್ಮಣಸ್ಯ ಆಸ್ಯ, ಲಕ್ಷ್ಮಣಸ್ಯ ಆಸ್ಯ ಲಕ್ಷ್ಮಣಾಸ್ಯ, ಲಕ್ಷ್ಮಣಸ್ಯ ಲಕ್ಷ್ಮಣಸ್ಯಾಸ್ಯಂ ಏವ ಇಂದುಹು ಲಕ್ಷ್ಮಣಸ್ಯಾಸ್ಯೇಂದುಹು, ಇಂದುಂ ದ್ವಿತೀಯ ಭಕ್ತಿ ಏಕವಚನ. ಲಕ್ಷ್ಮಣನ ಮುಖ, ಮುಖವೇ ಕಮ, ಮುಖವೇ ಚಂದ್ರ, ಅದನ್ನು ನೋಡಿ. ಆಲೋಕ್ಯ ಲ್ಯಪ್ರತ್ಯಯಾಂತಮವ್ಯಯಂ. ಸಾಯಕಂ ದ್ವಿತೀಯ ಭಕ್ತಿ ಏಕವಚನ, ಚ ಅವ್ಯಯ, ಏಕಂ ದ್ವಿತೀಯ ಭಕ್ತಿ ಏಕವಚನ, ಚ ಏಕಂ ಚೈಕಂ ವೃದ್ಧಿ, ವೃದ್ಧಿ ಸಂಧಿ. ಆದದೆ ಎರಡು ಕಡೆ ಆದದೆ ಅಂತಿದೆ. ಧಾನ್ಯದಾನೆ ಲಿಟ್ಲಕಾರ ಪ್ರಥಮ ಪುರುಷ ಏಕವಚನ ಆದದೆ. ಪೂಷ್ಣಃ ಪೂಷಾ ಆ ಪೂಷನ್ ಅಂತ ಶಬ್ದ. ಪೂಷಾ ಪೂಷಣೌ ಪೂಷಣಃ, ಪೂಷ್ಣಃ ಪೂಷ್ಣೋಃ ಪೂಷ್ಣಾಂ, ಪೂಷ್ಣಿ ಪೂಷಣಿ ಪೂಷ್ಣೋಃ ಪೂಷು ಅಂತ ಪೂಷನ್ ಶಬ್ದದ ರೂಪ, ನಕಾರಾಂತವಾದ ಶಬ್ದ. ಷಷ್ಠಿ ಭಕ್ತಿ ಏಕವಚನ ಪೂಷ್ಣಃ. ಎಲ್ಲವೂ ಕೂಡ ಅಲ್ಲಿ ಸಪ್ತಮಿ ಇದೆ. ಪೂಷ್ಣಃ ಆದ್ಮೇ ಷಷ್ಠಿ ಆದ್ಮೇಲೆ ಪುತ್ರೇ ಸಪ್ತಮಿ ಇದೆ, ವದತಿ ಸಪ್ತಮಿ ಇದೆ. ವದತಿ ಏವಂ ವದತ್ಯೇವಂ ಎಣ್ ಸಂಧಿ ಏವಂ ಅವ್ಯಯ. ರಾಮಃ ಪುಲ್ಲಿಂಗ ಪ್ರಥಮ ಏಕ. ಸ್ಮಿತಾ ಅವರು. ವಿರಿಂಚ ವರತೋ ಭೇದ್ಯಾನ್,
ವಿರಿಂಚ ವರತೋ ಭೇದ್ಯಾನ್ ವಿರಿಂಚ ವರತೋ ಭೇದ್ಯಾನ್
ವಿರಿಂಚ ಪದಮಿಚ್ಛತ
ವಿರಿಂಚ ಪದಮಿಚ್ಛತ ವಿರಿಂಚ ಪದಮಿಚ್ಛತ
ಅಸುರಾನ್ ಸ್ತರುತಾಂ ಯಾತಾನ್
ಅಸುರಾನ್ಸ್ತರುತಾಂ ಯಾದಾ ಯಾತಾನ್ ಅಸುರಾನ್ಸ್ತರುತಾನ್ ಯಾದ ಯಾತಾನ್
ಜ್ಞಾತ್ವಾ ತಾನ್ ಅಚುಚ್ಛರಂ. ಆಮ್ ಸಾರಿ ಜ್ಞಾತ್ವಾ ತಾನಮುಚಚ್ಛರಂ
ಜ್ಞಾತ್ವಾ ತಾನ್ ಅಮುಚಚ್ಛರಂ ಜ್ಞಾತ್ವಾ ತಾನಮುಚಚ್ಛರಂ.
ಹ್ಮ್ ವಿರಿಂಚ ವರತಃ ಅಭೇದ್ಯಾನ್ ವಿರಿಂಚ ಪಥಮಿಚ್ಛತಃ ಅಸುರಾನ್ ತರುತಾಂ ಯಾತಾನ್ ತಾನ್ ಜ್ಞಾತ್ವಾ ಶರಂ ಅಮುಚತ್. ವಿರಿಂಚ ಅಂದ್ರೆ ಚತುರ್ಮುಖ. ಚತುರ್ಮುಖನ ವರದಿಂದ ಅಭೇದ್ಯಾನ್ ಸೀಳಲ್ಪಡದಿರುವ ವರವನ್ನ ಪಡೆದಂತಹ ಅಸುರಾನ್ ಅಸುರರನ್ನು ವಿರಿಂಚ ಪದಮಿಚ್ಛತ. ಅವರ ತಪಸ್ಸು ಯಾಕೆ ಅಂದ್ರೆ ಧಾತುರುವರಾದ ಅಖಿಲ ಪುಂಭಿ ಅಭೇದ್ಯ ತರೂನ್ ವಿರಿಂಚ ವಿರಿಂಚ ಪದವನ್ನ ಸತ್ಯಲೋಕವನ್ನು ಬಯಸುತ್ತಿರುವ ಬ್ರಹ್ಮತ್ವಮಾಪು ಆಪ್ತುಮಚಲಂ ತಪಸಿ ಪ್ರವೃತ್ತಾನ್. ಬ್ರಹ್ಮತ್ವಮಾಪ್ತುಂ ಬ್ರಹ್ಮತ್ವವನ್ನ ಪಡೆಯುವುದಕ್ಕೋಸ್ಕರ ತಪಸ್ಸು ಮಾಡ್ತಾ ಇದ್ದಂತಹ ಅಸುರಾನ್ ಅಸುರರನ್ನು ಹೇಗಿದ್ದಾರೆ ಅಂತಂದ್ರೆ ತರುತಾಂ ಯಾತಾನ್, ಅವರು ಮರಗಳ ರೂಪವನ್ನ, ಯಾಕಂದ್ರೆ ಮರವನ್ನ ಯಾರು ಗಮನಿಸುವುದೇ ಇಲ್ಲ, ರಾಕ್ಷಸನಾಗಿ ಹಾಗೆ ನಿಂತ್ರೆ ಅವರನ್ನ ನಿಗ್ರಹಿಸ್ಲಿಕ್ಕೆ ಬೇರೆ ಬೇರೆ ಪ್ರಯೋಗಗಳಾಗ್ತವೆ. ತರುತಾಂ ಯಾತಾನ್ ಮರದ ಸ್ವರೂಪವನ್ನ ಹೊಂದಿರುವ ಆ ರಾಕ್ಷಸರನ್ನ ಜ್ಞಾತ್ವ ತಾನ್ ಜ್ಞಾತ್ವ ಶರಂ ಅಮುಚತ್ ಶರವನ್ನು ತೊರೆದ. ಬಾಣವನ್ನ ತೊರೆದದ್ರ ಉದ್ದೇಶ ಏನು ಅಂತಂದ್ರೆ ಅವರು ವಿರಿಂಚನ ವರವನ್ನೇ ಪಡೆದಿದ್ದಾರೆ, ಅವಧ್ಯತ್ವ ಅಥವಾ ಅಭೇದ್ಯತ್ವದ ವರವನ್ನ. ಆ ಅಭೇದ್ಯತ್ವವನ್ನು ಪಡೆದದ್ಯಾಕೆ ಅಂದ್ರೆ ಅತ್ಯಂತ ತೀವ್ರವಾದ ತಪಸ್ಸಿನಿಂದ ಸತ್ಯಲೋಕವನ್ನೇ ತಾವು ಆಧಿಪತ್ಯಕ್ಕೆ ವಹಿಸಿಕೊಳ್ಳಬೇಕು ಅನ್ನುವ ದೂರದ ಉದ್ದೇಶವನ್ನ ಹೊತ್ತು ನಿಂತಿದ್ದಾರೆ. ಅಸುರರಾಗಿದ್ದಾರೆ, ಮರದ ರೂಪದಲ್ಲಿ ನಿಂತಿದ್ದಾರೆ. ಇದನ್ನರಿತಂತಹ ರಾಮಚಂದ್ರವನ್ನು ಕೇಳಿದ್ದು ತನ್ನ ತೋಳ್ಬಲದ ಪರೀಕ್ಷೆಗಾಗಿ ಆಗಿದ್ರು ಇದರಿಂದ ಲೋಕಕ್ಕೆ ಒಳಿತೇ ಆಗುತ್ತೆ ಅನ್ನುವ ಭಾವನೆಯಿಂದ ಅದನ್ನ ಏನೂ ಆಕ್ಷೇಪ ವ್ಯಕ್ತಪಡಿಸದೆ ತನ್ನ ಬಲವನ್ನ ಪರೀಕ್ಷೆ ಮಾಡ್ಲಿಕ್ಕೆ ಇನ್ನೆಷ್ಟು ಪರೀಕ್ಷೆ ಬೇಕು ಅಂತ ಏನನ್ನೂ ಹೇಳದೆ ಒಪ್ಪಿಕೊಂಡದ್ದರ ಉದ್ದೇಶ ಆ ರಾಕ್ಷಸರ ಸಮೂಹವನ್ನೇ ನಾಶಗೊಳಿಸುವುದಕ್ಕಾಗಿ. ಏಳು ಮರಗಳ ಸಾಲಿನಲ್ಲಿ ಏಳು ರಕ್ಕಸರು ಹೀಗೆ ಒಟ್ಟಿಗೆ ನಿಂತಿದ್ದಾರೆ. ಅವರನ್ನೆಲ್ಲ ನಿಗ್ರಹಿಸುವುದಕ್ಕೋಸ್ಕರ ಶರಂ ಅಮುಚತ್ ಬಾಣವನ್ನ ತೊರೆದ ಬಿಟ್ಟ. ವಿರಿಂಚವರತಃ ವಿರಿಂಚಸ್ಯ ವರಹ ವಿರಿಂಚವರಹ ತಸ್ಮಾತ್ ವಿರಿಂಚವರತಃ, ಅದು ತಸ್ಮಾತ್ ಅನ್ನುವುದರ ಅಭಿಪ್ರಾಯದಲ್ಲಿ ತಸ್ ಅನ್ನೋ ಪ್ರತ್ಯಯ ಬಂದಿದೆ. ಅಭೇದ್ಯ ಅಭೇದ್ಯಾನ್ ಆ ದ್ವಿತೀಯ ಭಕ್ತಿ ಬಹುವಚನ, ಅಚ್ಛೇದ್ಯಾನ್ ಅಂತ ಕೆಲವು ಕಡೆ ಇದೆ, ಅದೇ ಅರ್ಥ. ವಿರಿಂಚ ಪದಮಿಚ್ಛತಃ ವಿರಿಂಚಸ್ಯ ಪದಂ ವಿರಿಂಚ ಪದಂ ದ್ವಿತೀಯ ಭಕ್ತಿ ಏಕವಚನ. ಇಚ್ಛತಃ ಷಷ್ಠಿ ಏಕ ಆ, ಅಲ್ಲ ಆ ಇಚ್ಛತಃ ದ್ವಿತೀಯ ಭಕ್ತಿ ಬಹುವಚನ. ಇಚ್ಛನ್ ಇಚ್ಛಂತೌ ಇಚ್ಛಂತಃ ಇಚ್ಛಂತಂ ಇಚ್ಛಂತೌ ಇಚ್ಛತಃ. ಅಸುರಾನ್ ದ್ವಿತೀಯ ಬಹು, ತರುತಾನ್ ದ್ವಿತೀಯ ಏಕ, ಯಾತಾನ್ ದ್ವಿತೀಯ ಬಹು, ಕ್ತಪ್ರತ್ಯಂತ ಶಬ್ದ ಅದು. ಜ್ಞಾತ್ವಾ ಕ್ತ್ವಾ ಪ್ರತ್ಯಂತಮವ್ಯಯಂ. ತಾನ್ ದ್ವಿತೀಯ ಏಕ, ಅಮುಚತ್ ಮುಚುಲು ಮೋ ಮುಚುಲು ಮೋಕ್ಷಣೆ ಲಂಗ್ ಪ್ರಥಮ ಏಕ, ಶರಂ ದ್ವಿತೀಯ ಭಕ್ತಿ ಏಕವಚನ.
ಅಮುಚಚ್ಛರಂ, ಅಮುಚ ಅಮುಚತ್ ಅನ್ನುವ ತಕಾರಕ್ಕೆ ಶರಂ ಅನ್ನುವ ಅಕ್ಷರ ಇದ್ದದ್ರಿಂದ ಛ ಅನ್ನುವುದು ಆದೇಶವಾಗಿ ಬಂದಾಗ ಛತ್ವ ಸಂಧಿ ಆಯಿತು. ಇಷ್ಟು ಇವತ್ತು ಈ ಆ ಪದ್ಯಗಳ ಸಾಲನ್ನು ನೋಡಿದ್ದಾಯ್ತು. ಮತ್ತೆ ಮುಂದೆ ಏನಾಯ್ತು? ರಾಮನ ಬಾಣ ಹೊರಟಾಯ್ತು. ಏನ್ ಮಾಡಿತು? ಏಳನ್ನ ಸೀಳಿತೋ ಅಥವಾ ಅಲ್ಲೇ ಏಳು ಬೀಳುಗಳಿಂದ ಕಾರ್ಯಪ್ರವೃತ್ತಿ ಆಗ್ಲಿಲ್ವೋ ಅನ್ನೋದನ್ನ ನಾಳೆಯ ಚಿಂತನೆಯಲ್ಲಿ ಕಾಣೋಣ ಅಂತ ಹೇಳ್ತಾ ಶ್ರೀಕೃಷ್ಣಾರ್ಪಣಮಸ್ತು. ಭಾಗವತ ಏಳು ಮುಕ್ ಎಂಟು ಮುಕ್ಕಾಲಕ್ಕೆ.